Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ವಿಡಿಯೋದಲ್ಲಿ ಎರಡು ದಿನ ವಿಡಿಯೋ ಒಂದೇ ದಿನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಮ ಜೊತೆ. ಏನಂತ ಹೇಳಿದ್ರೆ, ಮನೇಲಿ ದಿಂಬುಗಳೆಲ್ಲ ಸ್ವಲ್ಪ ಹಳೇದಾಗಿತ್ತು, ಸ್ವಲ್ಪ ಹೊಲ್ದಿರೋ ಸ್ಟಿಚಸ್ ಎಲ್ಲ ಬಿಟ್ಟು ಬಟ್ಟೆಗಳೆಲ್ಲ ಆಚೆ ಬರ್ತಿತ್ತು. ಸುಮಾರು ಸರಿ ಕವರ್ ಚೇಂಜ್ ಮಾಡಬೇಕಾದ್ರೆ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ. ಸರಿ, ಇವತ್ತು ದಿಂಬನ್ನೆಲ್ಲ ಚೇಂಜ್ ಮಾಡೋದ, ಯಾಕಂದರೆ ಅವತ್ತು ಎಂಗೇಜ್ಮೆಂಟ್ ಆಯ್ತಲ್ಲ, ಅವ್ರದ್ದು ಮದುವೆ ಬೆಂಗಳೂರಲ್ಲೇ ಇರೋದ್ರಿಂದ ನಮ್ಮ ಮನೆ, ನಮ್ಮ ತಾಯಿ ಮನೇಲಿರೋರೆಲ್ಲ ಅಕ್ಕನ ಮಕ್ಕಳು, ಅಮ್ಮ ಎಲ್ಲರೂ ನನ್ನ ತಂಗಿ ಮನೆಗೆ ಬಂದರೆ ಅಲ್ಲಿ ಮನಗಿದ್ರೆ ಅಲ್ಲಿ ದಿಂಬುಗಳು ಅಲ್ಲಿ ರೆಡಿ ಮಾಡಿಟ್ಬಿಟ್ಟವ್ರೆ, ನಮ್ಮ ಅಮ್ಮನೇ ಮಾಡಿಬಿಟ್ರು ಅಲ್ಲಿ ದಿಂಬುಗಳೆಲ್ಲ. ಸರಿ, ಇಲ್ಲಿ ಬಂದು ಮನಗಿದ್ರೆ ಇಲ್ಲಿ ದಿಂಬು ತಲೆಗೆ ಬೇಕಾಗುತ್ತಲ್ಲ ಮನ್ಗೋಕೆ ಅಂದ್ಬಿಟ್ಟು ರೆಡಿ ಮಾಡೋದ ಅಂದ್ಕೊಂಡೆ. ಅದರಿಂದ ಹೊಲಿತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು
ಹಿಂದಿನ ದಿನ ಒಗ್ದಿರೋ ಬಟ್ಟೆ ಮಡ್ಚೋದ ಅಂತ ಮಡಚಿ ಒಳಗಡೆ ಇಡ್ತಾ ಇದ್ದೀನಿ.
ಒಳಗಡೆ ಜೋಡಿಸ್ಬಿಟ್ಟೆ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಈ ದಿಂಬನ್ನ ರೆಡಿ ಮಾಡೋದ ಅಂತ ಶುರು ಮಾಡಿದೆ. ಯಾವಾಗಲೂ ಅಷ್ಟೇ, ಇದು ಕೆಲಸಕ್ಕೆ ಕೈ ಹಾಕಿದ ತಕ್ಷಣ ಮುಗಿಸೋ ತನಕ ನಾನು ಬೇರೆ ಕೆಲಸಕ್ಕೆ ಇದು ಮಾಡಲ್ಲ. ಆದರೂ ಕೂಡ ಮಧ್ಯದಲ್ಲಿ ಸ್ಕೂಲ್ಗೆ ಹೋಗಬೇಕಾಗಿ ಬಂತು. ಅದರಿಂದ ಏನು ಮಾಡಿದೆ, ಫಸ್ಟು ಇವನ್ನೆಲ್ಲ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ದಿಂಬುಗಳಲ್ಲಿರೋ ಬಟ್ಟೆಗಳನ್ನೆಲ್ಲ ಆಚೆ ತೆಗಿಯೋಕ್ಕೆ ಶುರು ಮಾಡಿದೆ. ಈ ಹಳೆ ಬಟ್ಟೆಗಳೆಲ್ಲ ಮಿಕ್ಕಿರುತ್ತಲ್ಲ, ಈಗ ಬಟ್ಟೆ ಏನಾದರೂ ಹೊಲಿದ್ರೆ ಕ ಕಟ್ ಮಾಡ್ತೀನಲ್ಲ ಚಿಕ್ಕ ಚಿಕ್ಕ ಬಟ್ಟೆಗಳು ಅದು, ಆಮೇಲೆ ಹೋಗಿರೋ ಚೂಡಿದಾರು, ಹಳೇ ಪ್ಯಾಂಟು, ಈ ಥರ ಹಳೇದಾಗಿರೋ ಬಟ್ಟೆಗಳನ್ನ ಚೆನ್ನಾಗಿರೋದನ್ನೆಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟಿರ್ತೀನಿ. ಅರ್ಧೋಗಿರೋದನ್ನೆಲ್ಲ ಈ ಥರ ದಿಂಬು ಮಾಡೋಕ್ಕೆ ಇಟ್ಕೋತೀನಿ ಫ್ರೆಂಡ್ಸ್. ಅದಕ್ಕೆ ಏನು ಮಾಡಿದೆ, ಎಲ್ಲ ತೆಗೆದು ಆಚೆ ಹಾಕ್ಬಿಟ್ಟೆ. ಆಮೇಲೆ ನೋಡಿದ್ರೆ ಒಂದೇ ರೀತಿ ಮ್ಯಾಚ್ ಹಂಗೆ ತೆಗಿಯೋದಾ ಅಂದ್ಕೊಂಡೆ, ಬಟ್ಟೆ ಸಿಗಲಿಲ್ಲ. ಸರಿ, ಯಾರ್ಯಾರಿಗೂ ಕೊಟ್ಬಿಟ್ಟಿದ್ದೀನಿ ನಾನು. ಅದರಿಂದ ಏನು ಮಾಡಿದೆ, ಒಳಗಡೆ ದಿಂಬೊಲಿಯೋಕ್ಕೆ ಯಾವುದಾದ್ರೂ ಏನು ಅಂದ್ಬಿಟ್ಟು ಹಳೆ ಸೀರೆ ಒಂದಿತ್ತು, ಅದನ್ನು ಕಟ್ ಮಾಡಿ ಒಂದು ಒಂದು ಐದಾರು ದಿಂಬಾಯಿತು. ಅದಾದಮೇಲೆ ಫಸ್ಟೇ ಕವರ್ಗಳು ಒಂದು ಐದಾರು ಇತ್ತು, ಅದನ್ನು ಒಂದೇ ಸೈಜ್ಗೆ ಕಟ್ ಮಾಡಿ ದಿಂಬುಗಳನ್ನೆಲ್ಲ ರೆಡಿ ಮಾಡಿಬಿಟ್ಟೆ. ಆಮೇಲೆ ಅದಕ್ಕೆ ಕವರ್ ಕೂಡ ಹೊಲಿಬೇಕಾಗಿತ್ತು, ಅದನ್ನು ಮಾತ್ರ ಒಂದೇ ರೀತಿ ಇರಬೇಕು ಅಂದ್ಬಿಟ್ಟು ಬೆಡ್ದು ಮೇಲೆ ಬೆಡ್ಶೀಟ್ ಹಾಕ್ತಾರಲ್ಲ, ಅದು ಸ್ವಲ್ಪ ಕಟ್ಟಾಗಿತ್ತು. ಸರಿ, ಅದನ್ನು ಈಗ ಆರೆ ಏನು ಮಾಡ್ತಾನೆ, ಅದನ್ನು ಹೋಲ್ಸ್ ಏನಾದರೂ ಆಗಿದ್ದರೆ ಅದನ್ನು ಕೈ ಹಾಕಿ ಜಾಸ್ತಿ ಕಟ್ ಮಾಡಿಬಿಡ್ತಾನೆ. ಅದರಿಂದ ದಿಂಬು ಕವರಾಗಿ ಮಾಡಿಬಿಡೋದ ಅಂದ್ಬಿಟ್ಟು ಅದನ್ನು ಕೂಡ ಎತ್ತಿಟ್ಟೆ. ಈಗ ನಾಲ್ಕು ಪೀಸು ಲೆವೆಲ್ಲಾಗಿ ಕಟ್ ಮಾಡಿಕೊಂಡು ಮೂರು ಕಡೆನೂ ಸ್ಟಿಚ್ ಮಾಡಿ ಇನ್ನೊಂದು ಕಡೆ ಮುಂದೆ ಭಾಗದಲ್ಲಿ ಸ್ವಲ್ಪ ಸ್ಟಿಚ್ ಮಾಡಿ ಥರ ಪ್ಲೇಸ್ ಇಟ್ಕೋಬೇಕು. ಅಲ್ಲಿ ಬಟ್ಟೆ ತುಂಬ್ಸೋಕ್ಕೆ ಫುಲ್ಲು ಬಟ್ಟೆ ತುಂಬಿಸೋದೇ ಸಾಯಂಕಾಲದವರೆಗೂ ಆಗೋಯ್ತು ಫ್ರೆಂಡ್ಸ್. ಸೆಂಟ್ರಲ್ಲಿ ಆರಿನ ಕರ್ಕೊಂಡು ಬರೋಕ್ಕೆ ಬೇರೆ ಹೋಗಿದ್ದೆ. ಕರ್ಕೊಂಡು ಬಂದು ಆಮೇಲೆ ನಾನು ತುಂಬಿಸ್ತೀನಿ ಅಂತ ತುಂಬಿಸ್ತಾವನೆ. ನಾನು ಹೇಳ್ತಾ ಇದ್ದೀನಿ ದಿಂಬು ತುಂಬಿಸೋದು ಈ ಥರ ಅಂತ ಹೇಳಿದ್ರೆ ಬೇಡ ಅಂದರೂ ಕೇಳ್ತಾ ಇಲ್ಲ, ತುಂಬಿಸ್ತೀನಿ ಅಂತ ಹಠ ಮಾಡ್ತಿದ್ದ. ಸರಿ ಮಾಡಲಿ ಬಿಡು ಅಂದ್ಬಿಟ್ಟು ಕೊಟ್ಬಿಟ್ಟೆ. ಮೂಟೆ ಥರ ಮಾಡಿಬಿಡ್ತಾ ಇದ್ದ. ಸರಿಗಿಲ್ಲ ತೆಗಿ ಅಂತ ಇದ್ದೀನಿ, ಕೇಳ್ತಾನೆ ಇಲ್ಲ. ಸರಿ ಮಾಡ್ಕೊಳ್ಳಿ ಅಂತ ಒಂದು ಕೊಟ್ಬಿಟ್ಟು ನನ್ನ ಪಾಡಿಗೆ ನೋಡಿ ನಾನು ತುಂಬ್ಸಂಗೆ ತುಂಬಿಸಿದ್ರೇ ಅದು ದಿಂಬಂಗೆ ಆಗುತ್ತೆ. ಅವ್ರು ನೋಡಿ ಎಲ್ಲ ಒಂದರಲ್ಲೇ ಮೂಟೆ ಹಂಗೆ ತುಂಬಿಸ್ತಾವನೆ. ಆಮೇಲೆ ಅದನ್ನು ತಗೊಂಡು ನಾನು ಸರಿ ಮಾಡಿದೆ. ಫುಲ್ಲು ಈ ಅವನೊಬ್ಬನೇ ಇದ್ದಾಗ ಕ್ಲೀನಾಗಿ ಒಂದು ಕಡೆ ಇಟ್ಕೊಂಡು ಮಾಡ್ತಾಯಿದ್ದೆ ಫ್ರೆಂಡ್ಸ್. ಆಮೇಲೆ ನಮ್ಮ ದೊಡ್ಡ ಮಗಳು ಒಂದು ಐದು ಗಂಟೆ ಮೇಲೆ ಬಂದ್ಲಲ್ವ, ಬಂದಮೇಲೆ ಜಾಸ್ತಿ ತೀಟೆ ಮಾಡೋಕ್ಕೆ ಶುರು ಮಾಡಿದ್ರು. ಬಟ್ಟೆನೆಲ್ಲ ಮನೆಯೆಲ್ಲ ಹರಡ್ಬಿಟ್ರು. ಇದಾದಮೇಲೆ ಒಳಗಡೆ ಮಿಷಿನ್ ಹತ್ರನೂ ರಿಯಾ ಗೊಂಬೆಗೆ ಡ್ರೆಸ್ ಹೊಲಿತೀನಿ ಅಂದ್ಬಿಟ್ಟು ಅಲ್ಲಿ ಸೂಜಿ ದಾರ ಎಲ್ಲ ತೆಗೆದು ಅಲ್ಲೂ ಕೂಡ ಹರಡ್ಬಿಟ್ಟಿದ್ಲು. ಅದನ್ನೆಲ್ಲ ತೆಗಿಲಿಲ್ಲ ಈ ವಿಡಿಯೋದಲ್ಲಿ. ಫುಲ್ಲು ಬೈತಾ ಇದ್ದೆ ನಾನು, ಒಂದು ಕಡೆ ಇಟ್ಕೊಂಡು ಮಾಡ್ತಾಯಿದ್ದೆ. ಎಲ್ಲ ಅಗಲ ಮಾಡಿಟ್ಟಿದ್ದೀರಾ ಫುಲ್ಲು ಮನೆ, ಈಗ ಇದನ್ನೆಲ್ಲ ಮುಗಿಸಿ ಅದು ಒಂದು ಕೆಲಸ ಆಗ್ಬಿಡುತ್ತೆ ನನಗೆ ಅಂತ ಬೈತಾ ಇದ್ದೆ. ಎಲ್ಲ ಕ್ಲೀನ್ ಮಾಡಿ ಅಂತ ಹೇಳ್ತಾ ಇದ್ದೆ. ಆಮೇಲೆ ಎಲ್ಲ ಒಂದು ಕಡೆಗೆ ಹಾಕೋ ಅಂದಿದ್ದಕ್ಕೆ ಬಟ್ಟೆ ಎಲ್ಲ ತೆಗ್ದು ತೆಗ್ದು ಹಾಕ್ತಾವನೆ. ಚಿಕ್ಕದ್ರಲ್ಲೂ ಹಿಂಗೆ ಬಟ್ಟೆ ಏನಾದರೂ ಮಡ್ಚಕ್ಕೆ ಎತ್ಕೊಂಡು ಬಂದರೆ ಸಾಕು, ಅದ್ರ ಮೇಲೆಲ್ಲ ಕುಣಿತಾ ಇದ್ದ. ಈಗ ಈ ಬಟ್ಟೆ ನೋಡಿದ ತಕ್ಷಣ ಅವನಿಗೆ ಖುಷಿ, ಅದ್ರ ಮೇಲೆ ಜಂಪ್ ಮಾಡಬೇಕು ಅಂದ್ಬಿಟ್ಟು. ಆಮೇಲೆ ಬೊಯ್ದೆ ಅಂದ್ಬಿಟ್ಟು ನೋಡಿ ನಾನು ಬಂದ ತಕ್ಷಣ ಅವನಿಗೆ ಯೂನಿಫಾರ್ಮ್ ಕೂಡ ಬಿಚ್ಚಿದೆ. ಇದು ಈ ಕೆಲಸ ಮುಗಿಸ್ಬಿಡೋದ, ಯಾಕಂದರೆ ಈಗಲೇ ಐದು ಗಂಟೆ ಆಗ್ತಿತ್ತು. ಈಗ ಇದನ್ನೆಲ್ಲ ರೆಡಿ ಮಾಡಿ ನಾನು ತೆಗ್ದಿಡೋ ತನಕನೇ ನಮ್ಮ ಮಾಮನೇ ಬಂದ್ಬಿಟ್ರು ಏಳು ಗಂಟೆ. ಆಮೇಲೆ ಒಂದೊಂದಾಗಿ ಎತ್ಕೊಂಡೋಗಿ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಅದ್ರ ಮೇಲೆ ಒಂದೊಂದು ಬಟ್ಟೆ ಹಾಕಿ ಹಾಕಿ ನಾವು ರಾತ್ರಿ ಮನಗ್ಬಿಟ್ಟು ಫ್ರೆಂಡ್ಸ್. ಯಾಕಂದರೆ ಕವರು ಒಂಬತ್ತು ಗಂಟೆ ಆಗ್ತಿತ್ತು. ಇನ್ನೂ ಹಿಟ್ಟನ್ನು ರುಬ್ಬಬೇಕಾಗಿತ್ತು, ದೋಸೆ ಹಿಟ್ಟನ್ನ. ಅದಾದಮೇಲೆ ಮಕ್ ಆರಿಂಗೆ ಊಟ ಕೊಡಬೇಕಾಗಿತ್ತು. ನಮ್ಮ ಮಾಮ ಬಂದ ತಕ್ಷಣ ಟೀ ಕೇಳ್ತಾರೆ, ಅದನ್ನು ಬೇರೆ ಮಾಡಬೇಕಾಗಿತ್ತು. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಕಂಟಿನ್ಯೂಸ್ ಆಗಿ ಹನ್ನೆರಡು ದಿಂಬು ಮಾಡಬೇಕು ಅಂದರೆ ಕಷ್ಟ. ಫಸ್ಟ್ ದಿನ ಹನ್ನೊಂದು ಮಾಡಿದೆ, ಇನ್ನೊಂದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಮಾರನೇ ದಿನ ಮಾಡ್ಕೊಳ್ಳೋದ ಅಂತ ಹಂಗೆ ಬಿಟ್ಬಿಟ್ಟೆ. ಒಂದು ಕಡೆ ಮೂಟೆ ಕಟ್ಟಿ ಒಂದು ದಿಂಬಾಗೋಂಗೆ ಬಟ್ಟೆನ ತೆಗೆದು ಒಂದು ಕಡೆ ದಿವಾನ್ ಮೇಲೆ ಇಟ್ಬಿಟ್ಟೆ ಫ್ರೆಂಡ್ಸ್.
ಪುನಃ ಮಾರನೇ ದಿನ ನಾರ್ಮಲಾಗಿ ಕೆಲಸ ಶುರು ಆಗುತ್ತೆ. ಟಿಫನ್ ಮಾಡಬೇಕು, ಲಂಚ್ ಬಾಕ್ಸ್ ಕಟ್ಟಬೇಕು. ಅದಾದಮೇಲೆ ಮಕ್ಕಳಿಗೆಲ್ಲ ಸ್ಕೂಲ್ಗೆ ಇಬ್ಬರನ್ನೂ ಕಳಿಸಿ, ನಮ್ಮ ಯಜಮಾನ್ರನ್ನ ಕಳಿಸಿ, ಮೇಲೆ ಈಗ ಮನೆ ಕೆಲಸ ಎಲ್ಲ ಫಸ್ಟು ಮುಗಿಸ್ಕೊಬಿಡೋದಾ, ಬೆಳಗ್ಗೆನೇ ಬಟ್ಟೆ ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮನೆಯೆಲ್ಲ ಕ್ಲೀನಾಗಿ ಗುಡ್ಸ್ಕೊಂಡು ಬಂದ್ಬಿಟ್ಟು ಆಚೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಮನೆ ಬಾಗಿಲಿಗೆ ರಂಗೋಲಿ ಕೂಡ ಬಿಡಿಸಾಯಿತು. ಈಗ ಮನೆ ಫುಲ್ಲು ಕ್ಲೀನ್ ಆಗೋಯ್ತು ಫ್ರೆಂಡ್ಸ್. ಈ ಕೆಲಸ ಎಲ್ಲ ಆದಮೇಲೆ ಇದ್ರ ಜೊತೆಗೆ ಟಿಫನ್ ಮಾಡಬೇಕಾದ್ರೇ ಎಲ್ಲ ತರಕಾರಿನೂ ಹಾಕಿ ಒಂದು ಸಾಂಬಾರು ಮಾಡಿ ಇಟ್ಬಿಟ್ಟೆ, ಬೇಳೆ ಸಾಂಬಾರು. ಈಗ ಮನೆಯೆಲ್ಲ ಕ್ಲೀನ್ ಆದಮೇಲೆ ಕಿಚನ್ ನೋಡಿ ಯಾವ ಥರ ಇದೆ. ಈಗ ಇದನ್ನು ಕ್ಲೀನ್ ಮಾಡಬೇಕು. ಇದ್ರದ್ದು ಕ್ಲೀನಿಂಗ್ ವಿಡಿಯೋ ಫುಲ್ ಹಾಕಲಿಲ್ಲ ನಾನು, ಲಾಸ್ಟಲ್ಲಿ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅನ್ನೋದನ್ನ ಮಾತ್ರ ತೋರಿಸಿದ್ದೀನಿ. ಸಾಂಬಾರು ಒಂದು ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೆ ರೈಸ್ ಮಾತ್ರ ಇಟ್ಕೊಂಡ್ರೆ ಆಗುತ್ತೆ. ಅದರಿಂದ ಫಸ್ಟು ಸಾಂಬಾರು ಮಾಡಿಟ್ಬಿಟ್ಟೆ. ತರಕಾರಿಗಳೆಲ್ಲ ಒಂದೊಂದು ಆಗ್ಬಿಟ್ಟಿತ್ತು. ಅದರಿಂದ ಕ್ಯಾಪ್ಸಿಕಮು, ಬದನೆಕಾಯಿ, ಬೀನ್ಸು, ಕ್ಯಾರೆಟು ಇದನ್ನೆಲ್ಲ ಹಾಕಿ ಒಟ್ಟಿಗೆ ಒಂದು ಸಾಂಬಾರು ಮಾಡಿ ಇಟ್ಬಿಟ್ಟೆ. ಈ ಕೆಲಸ ಎಲ್ಲ ಆದಮೇಲೆ ನಾನು ಕೂಡ ಟಿಫನ್ ಮಾಡಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಈಗ ಒಂದೇ ಒಂದು ಪೆಂಡಿಂಗ್ ಇತ್ತು ಅನ್ನಲ್ಲ ದಿಂಬು, ಅದನ್ನು ಈಗ ತುಂಬಿಸಿ ಅದನ್ನು ಕೂಡ ಕೈಯಲ್ಲೇ ಹೊಲಿಬೋದು ಸ್ಟಿಚ್ಚು, ತುಂಬ ಲೇಟ್ ಆಗುತ್ತೆ ಅಂತ ಅದನ್ನು ಕೂಡ ಮಿಷಿನಲ್ಲೇ ಹೊಲ್ದ್ಬಿಡ್ತೀನಿ. ಹೊಲ್ದ್ಬಿಟ್ಟು ಇದಾದಮೇಲೆ ಈಗ ಕವರ್ಗೆ ರೆಡಿ ಮಾಡಬೇಕು ಫ್ರೆಂಡ್ಸ್. ಕವರ್ನೆಲ್ಲ ಹೊಲಿಬೇಕು. ಬ್ಯಾಕ್ ಪೇಯ್ನ್ ಯಾವ ಥರ ಸ್ಟಾರ್ಟ್ ಆಗಿತ್ತು ಅಂದರೆ ತುಂಬ ದಿನ ಆಗಿತ್ತು ಈ ಥರ ಕುತ್ಕೊಂಡು ಈ ಥರ ಕೆಲಸ, ಕ್ರಾಫ್ಟ್ ವರ್ಕು ಈ ಥರ ಕೆಲಸ, ಹಾಗೆಯೇ ಮಿಷಿನ್ ಕೆಲಸ, ಇದನ್ನೆಲ್ಲ ಮಾಡಿದ್ರೆ ಫ್ರೆಂಡ್ಸ್ ಸ್ವಲ್ಪ ಲೈಟಾಗಿ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ. ಮಗು ಹುಟ್ಟಿದಾಗ ಇಬ್ಬರು ಮಕ್ಕಳಿಗೂ ಇದೇ ರೀತಿ ಎಲ್ಲ ಕೆಲಸನೂ ಮಾಡ್ತಾಯಿದ್ನಲ್ವ, ಹೇಳ್ತಾಯಿದ್ರು ದೊಡ್ಡವರೆಲ್ಲ, ಈ ಥರ ಮಾಡಬಾರ್ದು, ಆಮೇಲೆ ನಿನಗೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ ಸೊ ಲೈಟಾಗಿ ಅಂತ ಹೇಳೋರು. ಕೂತ್ಕೊಂಡು ಮ್ಯಾಟ್ ಹಾಕೋದು, ಆಮೇಲೆ ಹೂ ಫ್ಲವರ್ಸ್ನೆಲ್ಲ ಮಾಡೋದೆಲ್ಲ ಮಾಡುವೆ. ಮೂರು ತಿಂಗಳು ತನಕ ಏನು ಮಾಡಬೇಡ ಅನ್ನೋರು. ಆದರೂ ಕೂಡ ನನಗೆ ಕೈ ಕುತ್ಕೊಂಡು ಸುಮ್ಮನೆ ಇರಲ್ಲ ನಾನು, ಏನಾದರೂ ಒಂದು ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಆ ರೀತಿ ಮಾಡಿ ಮಾಡಿನೇ ಈಗ ಸೆಂಟ್ರು ಬ್ಯಾಕ್ ಪೇಯ್ನ್ ಬರುತ್ತಲ್ಲ, ಸೆಂಟ್ರು ಮೂಳೆ, ಅದು ಸ್ವಲ್ಪ ಈ ಥರ ಕೆಲಸಗಳು ಮಾಡಿದಾಗ ಲೈಟಾಗಿ ಪೇಯ್ನ್ ಆಗುತ್ತೆ. ಆಮೇಲೆ ನನ್ನ ತಂಗಿ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ದೆ, ಅಯ್ಯೋ ಆಯ್ತಾ ಇಲ್ಲ ನೀನೇ ಬರಬೇಕು ಬೆನ್ನೆಲ್ಲ ಪ್ರೆಸ್ ಮಾಡೋಕ್ಕೆ ಅಂದೆ. ಅದಕ್ಕೆ ಅವಳೊಂದ್ಲು, ಅವತ್ತು ತಲೆನೋವು, ನಾನು ಬಂದು ತಲೆಲ್ಲ ಪ್ರೆಸ್ ಮಾಡಿಬಿಟ್ಟು ಹೋದೆ, ಈಗ ಬೆನ್ನೋವ ನಿನಗೆ ಅಂತಂದ್ಲು. ಅದಕ್ಕೆ ಈಗ ದಿಂಬೆಲ್ಲ ನಿಮ್ಮನೆಗೆ ತಾನೇ ಮಾಡಿಕೊಟ್ಟಿದ್ದೀನಿ, ಅದಕ್ಕೆ ಫುಲ್ಲು ಪೇಯ್ನ್ ಆಗ್ಬಿಟ್ಟೈತೆ, ನೀನೇ ಬರಬೇಕು ಅಂತ ತಮಾಷೆ ಮಾಡ್ತಾಯಿದ್ದೆ. ಆಮೇಲೆ ಆರ್ಯನ್ಗೆ ಹೇಳ್ದೆ, ಆರ್ಯ ಸ್ವಲ್ಪ ಆಮೇಲೆ ಬೆನ್ನೆಲ್ಲ ಸ್ವಲ್ಪ ಪ್ರೆಸ್ ಮಾಡೋ, ತುಂಬ ನೋಯ್ತೈತೆ ಅಂತಂದೆ. ಆಯಿತು ಮಮ್ಮಿ ಅಂತ ಹೇಳ್ದ. ಸರಿ ನೋಡಿ ಈಗ ಲೈನಾಗಿ ಜೋಡಿಸ್ಬಿಟ್ಟಿದ್ದೀನಿ, ಹನ್ನೆರಡು ದಿಂಬು ಮಾಡಿಟ್ಟಿದ್ದೀನಿ. ಯಾವಾಗಲೂ ಅಷ್ಟೇ, ಮೊದಲೆಲ್ಲ ಮಿಷಿನ್ ಇರಲಿಲ್ಲ ಫ್ರೆಂಡ್ಸ್, ಆಗ ಕೈಯಲ್ಲಿ ಸೂಜಿ ಹೊಲಿಗೆ ಹಾಕಿ ಇದೇ ರೀತಿಯೇ ಮಾಡ್ತಾಯಿದ್ದೆ. ಈಗ ಯಾರೋ ನೆಂಟರು ಬರ್ತಾರೆ, ನಮ್ಮ ಅಮ್ಮ ಅವ್ರು ಬರ್ತಾರೆ ಅಂತಲೇ ಅಂತಲ್ಲ, ನಾನು ಯಾವಾಗಲೂ ಅಷ್ಟೇ, ನಾನು ನಮ್ಮ ಮಾಮ ಇದ್ದಾಗಲೂ ಅಷ್ಟೇ, ಇಬ್ಬರೇ ಇದ್ದಾಗಲೂ ಒಂದು ಹತ್ತು ದಿಂಬು ಹನ್ನೆರಡು ದಿಂಬು ಮಾಡಿಟ್ಬಿಡುವೆ.
ಯಾವಾಗಲಾದರೂ ಯೂಸ್ ಆಗುತ್ತಲ್ಲ ಅಂದ್ಬಿಟ್ಟು. ಅದೇ ರೀತಿ ಈಗಲೂ ಅಷ್ಟೇ, ನಾಲ್ಕು ಜನನೇ ನಾವಿರೋದು. ಆದರೂ ನಮ್ಮ ಆರ್ಯ ಅಂದ, ಯಾಕೆ ಮಮ್ಮಿ ಇಷ್ಟೊಂದು ದಿಂಬು ಮಾಡಿಟ್ಟಿರ್ತಾ ಇಡ್ತಾ ಇದ್ದೀರಾ ಅಂತ ಕೇಳ್ದ. ಅದಕ್ಕೆ ನನ್ನ ನಮ್ಮ ನಾಲ್ಕು ಜನಕ್ಕೆ, ಆಮೇಲೆ ನೀನು ಟಿ ವಿ ಹತ್ರ ಎಲ್ಲ ಹೊಟ್ಟೋಯ್ತೀಯ, ರಾತ್ರಿ ಹೊತ್ತು ಮನ್ಗಿದ್ರೆ ಒಂದು ಕಡೆ ಮನ್ಗಲ್ಲ ನೀನು, ಟಿ ವಿ ಹತ್ರ ಉರುಳ್ಕೊಂಡು ಹೊಟ್ಟೋಗ್ಬಿಡ್ತೀಯಲ್ಲ, ಅದಕ್ಕೆ ಸುತ್ತ ಮಡ್ಗೋಕ್ಕೆ ದಿ ದಿಂಬುಗಳು ಬೇಕು, ನಿಮ್ಮ ಅಕ್ಕನೂ ಹಂಗೆ ಮಾಡ್ತಾಳೆ, ಆ ಕಡೆ ಈ ಕಡೆ ಹೊಟ್ಟೋಯ್ತಾಳೆ, ಅದಕ್ಕೆ ಅವಳಿಗೆ ಬೇಕು ಅಂತ ಹೇಳ್ತಾ ಇದ್ದೆ. ಆ ಅದಕ್ಕೆ ಇಷ್ಟೊಂದು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದ. ನಗ್ದು ನಗ್ದು ಸಾಕಾಯ್ತು ನನಗೆ. ಅದಾದಮೇಲೆ ಅಮ್ಮಮ್ಮಗೆ ಬೇಕು ಅಂದೆ. ಆಮೇಲೆ ನಿಮ್ಮಲ ಮಮ್ಮಿ, ನಮ್ಮ ತಂಗಿ, ಅವಳು ಅವಳ ಹೆಸರು ನಿರ್ಮಲ ಅಂತ, ಆ ನಿಮ್ಮಲ ಮಮ್ಮಿಗೆ ಬೇಡವಾ ಅಂತ ಕೇಳ್ತಾ ಇದ್ದ. ಅವ್ರು ಯಾಕೋ ಬರ್ತಾರೆ, ಅವ್ರ ಮನೇಲಿ ಅಮ್ಮಮ್ಮ ಮಾಡಿ ಇಟ್ಬಿಟ್ಟವ್ರೆ ದಿಂಬು ಅಂತ ಹೇಳ್ದೆ. ಇದನ್ನೆಲ್ಲ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಹಿಂದಿನ ದಿನ ಇವತ್ತು ಅಯ್ಯೋ ಅವ್ರು ಬರೋಕ್ಕೆ ಮುಂಚೆನೇ ಕವರೆಲ್ಲ ಹೊಲ್ದಿಟ್ಬಿಡೋದ ಅಂದ್ಕೊಂಡು ಹೊಲಿತಾ ಇದ್ದೀನಿ. ಆದರೂ ಕೂಡ ಮಧ್ಯಾಹ್ನ ಹೋಗಿ ಕರ್ಕೊಂಡು ಬರೋಂಗಾಯ್ತು. ಅದಾದಮೇಲೆ ಅವ್ನು ಬಂದಮೇಲೆ ಕೂಡ ಒಂದು ಮೂರು ಕವರು ಹೊಲ್ದು ಕವ ದಿಂಬು ತುಂಬಿಸ್ದೆ. ಈ ಥರ ಡಿಸೈನಲ್ಲಿ ಮಾಡ್ತಾಯಿದ್ದೀನಿ. ಮೊದಲು ಟ್ಯಾಗ್ ಕಟ್ಟೋಂಗೆ ಮಾಡ್ತಾಯಿದ್ದೆ. ಅದೇನಾಗ್ತಿತ್ತು, ಒಗ್ಯಕ್ಕೆ ಮಿಷನಲ್ಲಿ ಹಾಕಿದಾಗ ಟ್ಯಾಗು ಗಟ್ಟಿ ಇರಲ್ವಲ್ಲ, ಕಟ್ಟಾಗ್ಬಿಡ್ತಿತ್ತು. ಅದರಿಂದ ಈ ರೀತಿ ಹೊಲಿತಾ ಇದ್ದೀನಿ. ಒಳಗಡೆನೇ ಆಚೆ ಒಳಗಡೆ ಇರೋ ದಿಂಬು ಆಚೆ ಕಾಣಿಸ್ದೇ ಇರೋಂಗೆ ಈ ಡಿಸೈನಲ್ಲಿ ಹೊಲ್ದಿದ್ದೀನಿ ಫ್ರೆಂಡ್ಸ್. ಒಂದೇ ಬೆಡ್ಶೀಟಲ್ಲಿ ಈಗ ಹನ್ನೆರಡು ದಿಂಬು ಅಂದರೆ ಹತ್ತು ದಿಂಬುಗೆ ಕವರ್ ಆಗಬೇಕು. ಅದಕ್ಕೆ ಏನು ಮಾಡಿದೆ, ಅಳತೆ ತಗೊಂಡು ಈ ರೀತಿ ಇಟ್ಟರೆ ಆಗುತ್ತಾ, ಈ ರೀತಿ ಇಟ್ಟರೆ ಆಗುತ್ತಾ ಅಂತ ಫಸ್ಟು ಐಡಿಯಾ ಹಾಕ್ಕೊಂಡೆ. ಅದೇ ಒಂದು ಸುಮಾರು ಟೈಮ್ ಆಗ್ಬಿಡ್ತು. ಈ ಥರ ಇಟ್ಟರೆ ಬರುತ್ತಾ, ಹತ್ತು ಕವರ್ ಬರಬೇಕು ಒಂದೇ ರೀತಿ ಅಂದ್ಬಿಟ್ಟು ಚೆಕ್ ಮಾಡಿ ಚೆಕ್ ಮಾಡಿ ಇಟ್ಟು ಆಮೇಲೆ ಕಟ್ ಮಾಡಿ. ಯಾಕಂದರೆ ಈಗ ಕಾಟ್ ಇದೆಯಲ್ಲ, ಎರಡು ಕಾಟಿಗೆ ಎರಡು ಮಂಚಕ್ಕೆ ಎರಡೆರಡು ದಿಂಬು ಅದರದ್ದೇ ಮ್ಯಾಚಿಂಗ್ ಕವರ್ದು ಹೋಗ್ಬಿಡುತ್ತೆ. ಇನ್ನು ಮಿಕ್ಕಿದ್ದು ಎಂಟು ದಿಂಬಿಗೆ ಮಾತ್ರ ಇದೇ ರೀತಿ ಮಾಡಬೇಕಾಗಿತ್ತು. ನಾನೇನು ಮಾಡಿದೆ, ಒಂದು ಮಂಚಕ್ಕೆ ಮಾತ್ರ ಆ ಬೆಡ್ಶೀಟ್ ಕವರ್ಗೆ ಹಾಕೋಂಗೆ ಇಟ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಹತ್ತು ದಿಂಬನ್ನು ಈ ಗ್ರೀನ್ ಕಲರ್ ಬೆಡ್ಶೀಟಲ್ಲೇ ಆಗೋಂಗೆ ಕವರ್ ರೆಡಿ ಮಾಡಿಬಿಡೋದ. ಯಾಕಂದರೆ ಒಂದು ಕೊಳೆ ಆದರೆ ಇನ್ನೊಂದು ಚೇಂಜ್ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಈ ರೀತಿ ಸೆಟ್ ಮಾಡಿ ಈ ರೀತಿ ಡಿಸೈನಲ್ಲಿ ಮಾಡಿದೆ ಫ್ರೆಂಡ್ಸ್. ಒಂದೊಂದನ್ನು ಅಳತೆ ತೆಗೆದು ತೆಗೆದು, ಯಾಕಂದರೆ ಒಂದೊಂದು ಇಂಚು ಒಂದು ಅರ್ಧ ಇಂಚು ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು ದಿಂಬುಗಳು. ಒಂದೇ ರೀತಿ ಸೈಜು ಅಂದರೆ ನಾವು ಅಳತೆ ತಗೊಂಡು ಟೇಪ್ ತಗೊಂಡು ಮೆಷರ್ಮೆಂಟೇ ತೆಗ್ದು ಮಾಡಿದರೆ ಒಂದೇ ರೀತಿ ಇರ್ತಿತ್ತು. ಸ್ವಲ್ಪ ನಾನೇ ಒಂದು ಐಡಿಯಾಲಿ ದಿಂಬು ಮಾಡಿರೋದ್ರಿಂದ ಒಂದೆರಡು ಇಂಚು ಒಂದು ಇಂಚು ಜಾಸ್ತಿ ಕಡಿಮೆ ಇರೋದ್ರಿಂದ ಒಂದೊಂದು ದಿಂಬಿಗೂ ಅಳತೆ ತೆಗೆದು ಅಳತೆ ತೆಗೆದು ಈ ಥರ ಡಿಸೈನಾಗಿ ಮಾಡಿದೆ. ಈಗ ನೋಡಿ, ಈ ಥರ ಮಾಡಿರೋದ್ರಿಂದ ಒಳಗಡೆ ಇರೋ ದಿಂಬು ಆಚೆ ಕಾಣಿಸೋದಿಲ್ಲ. ಇದು ಇಲ್ಲಾಂದರೆ ಟ್ಯಾಗ್ ಕಟ್ಟಿದ್ರೆ ಏನಾಗುತ್ತೆ, ಒಳಗಡೆ ದಿಂಬೆಲ್ಲ ಕಾಣಿಸ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ಮಾಡಿಬಿಟ್ಟೆ ಫ್ರೆಂಡ್ಸ್. ಮೊದಲೆಲ್ಲ ನಮ್ಮ ತಾಯಿ ಮನೇಲಿ ಇದ್ದಾಗ ನಮ್ಮಮ್ಮನೇ ಮಾಡೋದು ದಿಂಬುಗಳೆಲ್ಲ. ಅವರು ಕೈಯಲ್ಲೇ ಹೊಲಿತಾರೆ ನಮ್ಮಮ್ಮ. ಅವರಿಗೆ ಇನ್ನೂ ಮಿಷಿನ್ ಹೊಲಿಯೋಕ್ಕೆ ಬರಲ್ಲ, ಅವ್ರಿಗಿಷ್ಟ ನಮ್ಮ ತಾಯಿಗೆ ಮಿಷಿನ್ ಹೊಲಿಬೇಕು ಅಂತ. ಅವ್ರಿಗೆ ಅಂತಲೇ ಮಿಷಿನ್ ತಗೊಂಡಿದ್ರು ಇದೇ ರೀತಿ. ಆಗ ನಾನು ಸುಮ್ಮನೆ ಕೂತ್ಕೊಂಡು ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ಮಾಡಿ ನಾನೇ ಕಲ್ತ್ಕೊಬಿಟ್ಟಿದ್ದೆ ಮಿಷಿನು. ನಾನು ಕಲ್ತಿರೋದ್ರಿಂದ ನಮ್ಮಮ್ಮ ಏನು ಮಾಡಿಬಿಟ್ರು, ಅವರು ಕಟ್ಟಾಗಿರೋದು ಅರ್ಧೋಗಿರೋದನ್ನೆಲ್ಲ ನನಗೆ ಕೊಡೋರಲ್ವ, ಆದ್ದರಿಂದ ನಾನೇ ಹೊಲಿಯೋದ್ರಿಂದ ನಮ್ಮಮ್ಮ ಅದ್ರ ಮೇಲೆ ಇಂಟ್ರೆಸ್ಟ್ ಕೊಡಲಿಲ್ಲ. ಆದರೆ ಈಗಲೂ ಕೂಡ ನಮ್ಮಮ್ಮ ನಮಗೆಲ್ಲ ಬರ್ತಡೆಗೆ ನಮಗೆಲ್ಲ ಬಟ್ಟೆ ತೆಗಿಯೋಕ್ಕೆ ಆಯ್ತಾ ಇರಲಿಲ್ಲ. ನಮ್ಮಮ್ಮನೇ ಈಗಲೂ ಕೂಡ ಫ್ರಾಕು ಮಕ್ಕಳಿಗೆಲ್ಲ, ನಮ್ಮ ಆರ್ಯನ್ಗೆ, ರೀನ್ಗೆ, ನಮ್ಮ ತಂಗಿ ಮಕ್ಳಿಗೆಲ್ಲ ಶರ್ಟು ಇದನ್ನೆಲ್ಲ ಹೊಲಿತಾರೆ, ಫ್ರಾಕ್ ಹೊಲಿತಾರೆ, ಬ್ಲೌಸೆಲ್ಲ ಬರೋದಿಲ್ಲ. ಆದರೆ ಏನಾದರೂ ಈ ಸ್ಟಿಚಸ್ಸು ಸ್ವಲ್ಪ ಜಾಸ್ತಿ ಇಂಚಸ್ ಆಗಿಬಿಟ್ಟಿದ್ರೆ ಅದನ್ನು ಬಿಚ್ಚಿ ಹೊಲಿಯೋದು, ಅದನ್ನೆಲ್ಲ ಕೈಯಲ್ಲೇ ಮಾಡಿಬಿಡ್ತಾರೆ ಫ್ರೆಂಡ್ಸ್. ನಾನು ಹಾಕೋತಾ ಇದ್ನಲ್ಲ ಸ್ಕೂಲ್ ಯೂನಿಫಾರ್ಮು ಏಯ್ತು ನೈನ್ತು ಟೆಂತಲ್ಲಿ, ಅದನ್ನು ಸ್ಕೂಲ್ಗೆ ಕೊಟ್ಟರೆ ಜಾಸ್ತಿ ಆಗುತ್ತೆ ಅಮೌಂಟು ಅಂತ ನಮ್ಮಮ್ಮ ಪೀಸ್ ಬಟ್ಟೆ ತಂದ್ಬಿಟ್ಟು ಕೈಯಲ್ಲೇ ಯೂನಿಫಾರ್ಮ್ನ ಹೊಲಿತಾಯಿದ್ರು. ಶರ್ಟ್ ಮಾತ್ರ ಟೈಲರ್ ಹತ್ರ ಕೊಟ್ಬಿಟ್ಟು ಲಂಗ ಬರುತ್ತಲ್ಲ ಅದನ್ನು ನಮ್ಮಮ್ಮನೇ ಹೊಲಿತಾಯಿದ್ರು. ನಮಗೆ ಆ ಪಾಕೆಟೆಲ್ಲ ಇರಬೇಕು ಅಂತ ಇಷ್ಟ. ಸ್ಕೂಲಲ್ಲಿರೋರು ಆ ಥರ ಎಲ್ಲ ಹಾಕ್ಕೊಂಡು ಬರೋರು ಪಾಕೆಟ್ ಇರೋಂಗೆ. ನಾನು ಮಮ್ಮ ನೀನು ಹೊಲಿಬೇಡಮ್ಮ, ಟೈಲರ್ ಹತ್ರನೇ ಕೊಡು ಅಂದರೆ ಟೈಲರ್ಗೆಲ್ಲ ಜಾಸ್ತಿ ಆಗುತ್ತೆ ಅಂತ ಶರ್ಟ್ ಮಾತ್ರ ಕೊಟ್ಬಿಟ್ಟು ನಮ್ಮಮ್ಮ ಲಂಗ ಎಲ್ಲ ಕೈಯಲ್ಲೇ ಹೊಲಿತಾಯಿದ್ರು. ಅದು ಪ್ರಾಕ್ಟೀಸೇ ನಮಗಾಗಿರೋದು. ದಿಂಬೆಲ್ಲ ನಮ್ಮ ಮನೇಲಿ ಐದು ಜನ ಮಕ್ಕಳಲ್ವಾ, ಆಗ ಒಂದು ಹದಿನೈದು ಇಪ್ಪತ್ತು ದಿಂಬು ಹೊಲಿಯೋರು ನಮ್ಮಮ್ಮ ಕೂತ್ಕೊಂಡೇ ಹೊಲಿತಾಯಿದ್ರು. ಬಟ್ಟೆ ಎಲ್ಲ ತುಂಬ್ಸೋಕ್ಕೆ ನಾವು ಸ್ವಲ್ಪ ದೊಡ್ಡವರಾದಮೇಲೆ ನಮಗೆ ಕೊಡೋರು. ಚಿಕ್ಕದ್ರಲ್ಲೆಲ್ಲ ನಮ್ಮಮ್ಮನೇ ಹೊಲಿತಾಯಿದ್ರು. ಅದನ್ನು ಮಾಡಿ ಮಾಡಿನೇ ನಮಗೆ ಪ್ರಾಕ್ಟೀಸ್ ಆಗಿರೋದು ಫ್ರೆಂಡ್ಸ್. ಈಗ ಲಾಸ್ಟ್ಗೆ ಹನ್ನೆರಡು ದಿಂಬು ರೆಡಿಯಾಗಿದೆ ಫ್ರೆಂಡ್ಸ್. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನಗೂ ಒಂದು ಮೋಟಿವೇಶನ್ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್, ಹೊಸ್ದಾಗಿ ನೋಡೋರು. ಹಾಗೆಯೇ ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.